Alevoor Group ಫೋರ್ ಎಜುಕೇಷನ್ ವತಿಯಿಂದ ನೀಡಲಾಗುವ ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನ Alevoor Group ಪ್ರಶಸ್ತಿಯನ್ನು ನ್ಯಾಯವಾದಿ ಎಂ ಶಾಂತಾರಾಮ್ ಶೆಟ್ಟಿ ಅವರಿಗೆ ಪ್ರದಾನ ಮಾಡಲಾಯಿತು. ಶನಿವಾರ ನಡೆದ ಅಲೆವೂರಿನ ಶಾಂತಿನಿಕೇತನ ಆಂಗ್ಲ ಮಾಧ್ಯಮ ಶಾಲೆಯ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಎಲ್ಐಸಿ ಆಫ್ ಇಂಡಿಯಾದ Udupi ವಿಭಾಗದ ಹಿರಿಯ ವಿಭಾಗೀಯ ಪ್ರಬಂಧಕ ರಾಜೇಶ್ ವಿ ಮುಧೋಳ್ ಶಾಂತಾರಾಮ್ ಶೆಟ್ಟಿ ಅವರಿಗೆ ಬೆಳ್ಳಿ ಫಲಕ ಸಹಿತ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬಳಿಕ ಮಾತನಾಡಿದ ಶಾಂತಾರಾಮ್ ಶೆಟ್ಟಿ, ಇಂದಿನ ಯಾಂತ್ರಿಕ ಯುಗದಲ್ಲಿ ಮಕ್ಕಳ ಬಾಲ್ಯವನ್ನ ಕಸಿಯುವ ಪ್ರಯತ್ನವನ್ನ ಪೋಷಕರು ಮಾಡ್ತಿದ್ದಾರೆ. ಇಂದಿನ ಶಿಕ್ಷಣ ವ್ಯವಸ್ಥೆಯಿಂದ ಮಕ್ಕಳು ತಮ್ಮ ಬಾಲ್ಯದ ಅನುಭವ ಪಡೆಯುವಲ್ಲಿ ವಂಚಿತರಾಗುತ್ತಿದ್ದಾರೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳಿಗೆ ಪಾಠದಷ್ಟೇ ಆಟಕ್ಕೂ ಸಮಯ ನೀಡಬೇಕು ಎಂದು ಹೇಳಿದರು.
ಒಂದು ನಾಟಕ ರಂಗ. ಈ ನಾಟಕ ಜಗವೇ ನಾಟಕ ರಂಗ. ಈ ಪಾತ್ರಧಾರಿಗಳೇ ಒಬ್ಬೊಬ್ಬರದ್ದು ಒಂದೊಂದು ವೇಷ. ಒಬ್ಬ ಉದ್ಯಮಿಯಾಗಿರ್ಬೋದು, ವೈದ್ಯರಾಗಿ, ಇಂಜಿನಿಯರ್ ಆಗಿರ್ಬೋದು, ಏನೋ ಆಗಿ ಅವರವರ ವೇಷವನ್ನು ಹಾಕಿ ಮನುಷ್ಯ ತನ್ನ ಜೀವನವನ್ನು ನಡೆಸ್ತಾನೆ. ಈ ವೇಷದಲ್ಲಿ ಹಾಕುವರಲ್ಲಿ ಈ ಪಾತ್ರಧಾರಿಗಳು ತಮ್ಮ ಪಾತ್ರವನ್ನು ಚೆನ್ನಾಗಿ ಮಾಡಿದರೆ ಅವರು ಪ್ರಸಿದ್ಧಿಯಾಗ್ತಾರೆ. ಅವರು ಪ್ರಾಮಾಣಿಕವಾಗಿ ಮಾಡಿದರೆ ಜನತೆ ಕೂಡ ಅವರನ್ನು ಬೆಂಬಲಿಸ್ತದೆ. ಇಂತಹ ಪಾತ್ರಧಾರಿಗಳು ಅವರನ್ನು ಅಚೀವರ್ಸ್ ಅಂತ ಹೇಳ್ತೇವೆ ನಾವು. ಈಗ ನಾವು ಫಾರ್ ಎಕ್ಸಾಂಪಲ್ ನಮ್ಮ ಇದರಲ್ಲಿ ನಮ್ಮ ಸಭೆಯಲ್ಲಿ ಕುಳಿತ ಅಲೆವೂರು ಗಣಪತಿ ಕಿಣಿಯವರಾಗಲಿ, ಹರೀಶ್ ದಿನೇಶ್ ಕಿಣಿಯವರಾಗಲಿ, ಹರೀಶ್ ಕಿಣಿಯವರಾಗಲಿ, ರೂಪಾ ಕಿಣಿಯವರಾಗಲಿ, ಮಿಸ್ಟರ್ ಕಾರ್ತಿಕ್ ರವರಾಗಲಿ, ಇವರೆಲ್ಲರೂ ಅಚೀವರ್ಸೇ ಒಂದೊಂದು ಫೀಲ್ಡ್ನಲ್ಲಿ. ಸೊ ಅಂಥ ಒಂದು ಅಚೀವರ್ಸ್ ಅಂದರೆ ಈ ಪಾತ್ರಧಾರಿಗಳು ತಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ತೆಗೆದುಕೊಂಡು ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಪಾತ್ರವನ್ನು ಒಳ್ಳೆಯ ರೀತಿಯಲ್ಲಿ ಸಹ ಮಾಡ್ಬೋದು, ಕೆಟ್ಟ ರೀತಿಯಲ್ಲಿ ಸಹ ಮಾಡ್ಬೋದು. ಒಬ್ಬ ಕ್ರಿಮಿನಲ್ ಆಗಿ ತನ್ನ ಪಾತ್ರವನ್ನು ಸಹ ಪ್ರಾಮಾಣಿಕತೆಯಿಂದ ಮಾಡ್ಬೋದು. ಅವ ದಾವೂದು ಆಗ್ಬೋದು, ಶೋಭರಾಜ್ ಆಗ್ಬೋದು, ದೊಡ್ಡ ಕ್ರಿಮಿನಲ್ ಕೂಡ ಆಗ್ಬೋದು. ಆದರೆ ಪಾತ್ರವನ್ನು ತೆಗೆದುಕೊಳ್ಳುವಾಗ ನಾವು ಒಳ್ಳೆಯ ಪಾತ್ರವನ್ನೇ ಈ ಜೀವನದಲ್ಲಿ ತೆಗೆದುಕೊಳ್ಬೇಕಾಗ್ತದೆ. ಈ ಪಾತ್ರವನ್ನು ತೆಗೊಳ್ ತೆಗೆದುಕೊಳ್ಳುವುದರಲ್ಲಿ ಮುಖ್ಯವಾಗಿ ಇದೆಲ್ಲ ಪಾತ್ರವನ್ನು ಡಿಸೈಡ್ ಮಾಡುವುದು ನಮ್ಮ ಬಾಲ್ಯ, ಚಿಲ್ಡ್ರನ್, ಚೈಲ್ಡ್ಹುಡ್. ಹಿರಿಯರು ಹೇಳಿದಂತೆ ಈ ಜೀವನದಲ್ಲಿ ನಾಲ್ಕು ಆಶ್ರಮಗಳು. ಒಂದು ಯಾವುದು?